GVTVಗೆ ಸ್ವಾಗತ. ನಾನು Hosaudrga Raghu.
Jai Shivaji, Jai Shivaji, Jai Bhavani, Jai Shivaji, Hara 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 Hara. ಕ್ಷೇತ್ರ ಧರ್ಮಸ್ಥಳಕ್ಕೆ ಧರ್ಮಸ್ಥಳದ ವಿರುದ್ಧ ಪ್ರಯೋಗ ಮಾಡುತ್ತಿರುವ ಉಗ್ರರನ್ನು ಭಾರತ್ ಮಾತಾ ಕಿ.
ಒಂದೇ ಒಂದೇ, ಬೋಲೋ ಭಾರತ್ ಮಾತಾ ಕಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಮಂಜುನಾಥೇಶ್ವರ ಸ್ವಾಮೀಜಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಯವಾಗಲಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ. ನಾನು ಸ್ಲೋಗನ್ ಹಾಕೊಂಡ್ ಬರ್ತೀನಿ, ನೀವು ಹಂಗೆ ಹೇಳ್ಬೇಕಾ? ಹಾರಲಿ ಹಾರಲಿ ಹಾರಿ ಹಾರಾಡಲಿ. ಇವ್ ಹೇಳ್ಬೇಕು ನಾನು ಹೇಳ್ದಂಗೆ. ಹಾಡುತ್ತಿರುವ ಉಗ್ರರನ್ನು ಭಾರತ್ ಮಾತಾ ಕಿ.
बोलो भारत माता की ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧರ್ಮದ ಉಳಿವಿಗಾಗಿ, ಧರ್ಮದ ಉಳಿವಿಗಾಗಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ, ಬಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ.
ಇವತ್ತು ಧರ್ಮದ ಉಳಿವಿಗಾಗಿ ಧರ್ಮಯುದ್ಧದ ಈ ಒಂದು ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣಪ್ಪನವರೇ, ನಮ್ಮ ನಾಯಕರು ಆಗಿರ್ತಕ್ಕಂಥ ಈ ಭಾಗದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಲಿಂಗಮೂರ್ತಣ್ಣವರೇ ಹಾಗೂ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ.
ಸುರೇಶ್ ಅಣ್ಣವರೇ, ಗುರುಸ್ವಾಮಿ ಅವರೇ, ಹಿರಿಯ ನಾಯಕರು ಹಾಗೂ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮುಖಂಡರುಗಳೇ, ನಮ್ಮ ಮುಖಂಡರು, ಎಲ್ಲ ಭಾಗದ ಲೀಡರ್ಗಳು, ನಮ್ಮೆಲ್ಲ ವಿಶೇಷವಾಗಿ ಇವತ್ತು ನಮ್ಮ ಅಕ್ಕ ತಂಗಿಯರು, ತಾಯಂದ್ರು ಇವತ್ತು ಧರ್ಮದ ಯುದ್ಧದಲ್ಲಿ ಮುಂಚೂಣಿಯಲ್ಲಿ ನಿಂತು ನಮಗೆ ಒಂದು ಬಲವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದ್ರಿಗೂ ವಂದಿಸ್ತಾ, ಈ ದಿನ ಏನು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ಒಂದು ಅಪಪ್ರಚಾರವನ್ನ ಮಾಡ್ತಕ್ಕಂತ ಈ ಒಂದು ಎಡಪಂಥೀಯರಿರ್ಬೋದು, ಹಿಂದೂ ಧರ್ಮದ ವಿರೋಧಿಗಳು ಇರ್ಬೋದು, ಅವರಿಗೆ ಒಂದು ದಿಟ್ಟ ಉತ್ತರವನ್ನ ನಾವು ಕೊಡ್ಲೇಬೇಕಾಗಿದೆ. ನಮ್ಮ ಧರ್ಮದ ಸನಾತನ ಧರ್ಮದ ಉಳಿವಿಗಾಗಿ ಈ ಒಂದು ಹೋರಾಟದಲ್ಲಿ ನಾವೆಲ್ಲ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸಿ, ಬಹಳ
ವಿಶೇಷವಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿದಂತ ಮಂಡಲಾಧ್ಯಕ್ಷರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮಂಡಲದ ಎಲ್ಲ ಹಿರಿಯ ನಮ್ಮ ನಾಯಕರುಗಳು, ಪದಾಧಿಕಾರಿಗಳು, ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಆಗಮಿಸಿದ್ದೀರಾ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಏನು ಧರ್ಮಕ್ಕಾಗಿ ಧರ್ಮಯುದ್ಧ ಏನು ಅಭಿಯಾನವನ್ನ ಇಡೀ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ Hosaudrga ಮಂಡಲದಲ್ಲಿ ಬಹಳ ವಿಶೇಷವಾಗಿ ಮಾಡಿದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತೇನೆ. ಮತ್ತೆ ಬರುವಂತ ಸೋಮವಾರ 1ನೇ ತಾರೀಕು ಧರ್ಮಸ್ಥಳ ಚಲೋ ಅಭಿಯಾನವನ್ನ ಇಡೀ ರಾಜ್ಯಾದ್ಯಂತ ಮೂಲೆ ಮೂಲೆಗಳಿಂದ, ಜಿಲ್ಲೆಯಿಂದ ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಾರೆ. ತಾವು ಕೂಡ 1ನೇ ತಾರೀಕು ಧರ್ಮಸ್ಥಳ ಬೆಳಿಗ್ಗೆ 11 ಗಂಟೆಗೆ ತಾವು ಕೂಡ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ, ಯಾರು ಕೂಡ ಅದ್ರ ಏನು ಅಪೇಕ್ಷೆ ಮಾಡದೆ ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಕೂಡ ಧರ್ಮಸ್ಥಳ ಚಲೋ ಅಭಿಯಾನದಲ್ಲಿ ಭಾಗವಹಿಸಬೇಕು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರ ಕೃಪೆಗೆ ಪಾತ್ರರಾಗಬೇಕು. ರಾಜ್ಯಾಧ್ಯಕ್ಷ ವಿಜೇಂದ್ರಣ್ಣವರ ಕೈಯನ್ನು ಬಲಪಡಿಸಬೇಕಾದ್ರೆ ನಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಧರ್ಮಸ್ಥಳಕ್ಕೆ ಸೇರ್ಬೇಕು ಅಂತ ಮುಖಾಂತರ ನಿಮ್ಮೆಲ್ಲರೂ ಕೂಡ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಭೆಯನ್ನು ಉದ್ದೇಶಿಸಿ ಮಂಡಲದ ಅಧ್ಯಕ್ಷರಾದ ಅಣ್ಣಪ್ಪ ಸ್ವಾಮಿ ಅವರು ಮಾತಾಡ್ಬೇಕಂತ ಹೇಳಿ ಅವರ ಮನವಿಯನ್ನು ಮಾಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಿಮಿಷ ಮಹಿಳೆಯರು.
ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಇಲ್ಲಿ ಒಗ್ಗಟ್ಟಿಂದ ಸೇರಿರುವಂತದ್ದು ನಮ್ಮ ಧರ್ಮ, ನಮ್ಮ ದೈವ ಸ್ಥಳ, ನಮ್ಮ ಅಸ್ತಿತ್ವದ ಉಳಿವಿಗಾಗಿ. ಅನನ್ಯ ಅನ್ನುವಂತ ಒಂದು ಹುಡುಗಿಯ ಹೆಸರನ್ನ ಹೇಳ್ಕೊಂಡು ಏನು ನಕಲಿ ಹೋರಾಟಗಾರರು ಬಂದಿದ್ದಾರೆ. ನಾನು ಸಹ ಒಬ್ಳು ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ, ಅನನ್ಯಕ್ಕೆ ಆಗಿರುವಂತ ಅನ್ಯಾಯವನ್ನ ನಾನು ಸಹ ಖಂಡಿಸ್ತೇನೆ. ಸಾರಿ, ಸೌಜನ್ಯಕ್ಕೆ ಆಗಿರುವಂತ ಅನ್ಯಾಯವನ್ನ ನಾನು ಸಹ ಖಂಡಿಸ್ತೇನೆ. ಅವಳಿಗೆ ನ್ಯಾಯವನ್ನ ಒದಗಿಸುವ ನಿಟ್ಟಿನಲ್ಲಿ ನಾನು ಸಹ ಧ್ವನಿಗೂಡಿಸ್ತೇನೆ. ಆದ್ರೆ ಅವರ ಹೆಸರನ್ನ ಹೇಳ್ಕೊಂಡು ಏನು ನಕಲಿ ಹೋರಾಟಗಾರರು ಬಂದಿದ್ದಾರೆ, ಅವರ ಉದ್ದೇಶ ಇಷ್ಟೇ, ಅವರ ಸ್ವಪ್ರತಿಷ್ಠೆ, ಅವರ ಹೆಸರು ಮತ್ತು ಅವ್ರಿಗೆ ಏನ್ ಲಾಭ ಇದೆ, ಅದ್ರ ಜೊತೆಗೆ ನಮ್ಮ ಧರ್ಮದ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತದ್ದು, ಹಾಗೇನೆ ನಮ್ಮ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತದ್ದು, ಹಿಂದೂ ದೇವಾಲಯಗಳ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತ ಉದ್ದೇಶ.
ಇಟ್ಕೊಂಡಿರುವಂತದ್ದು ಇದ್ಯಾವುದನ್ನು ಸಹ ನಾವು ಒಪ್ಪೋದಿಲ್ಲ ಬಂಧುಗಳೇ. ಆದ್ರೆ ನಾವು ಇಲ್ಲಿ ತನಕ ನೋಡ್ತಾ ಇದೀವಿ, ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವಾಲಯಗಳ ಬಗ್ಗೆ ಅಪಪ್ರಚಾರ ಅಂತಂತದ್ದು, ದಾಳಿ ಅನ್ನೋಂಥದ್ದು ಇದೇ ಮೊದಲಲ್ಲ. ಇದೇ ಜಿಹಾದಿ ಮನಸ್ಥಿತಿ ಇರುವಂತವ್ರು, ಧರ್ಮಾಂಧರು, ಕಮ್ಯುನಿಸ್ಟರು ಈ ಹಿಂದೆಯೂ ಸಹ ಶಂಕರ ಮಠದ ಮೇಲೆ, ಹಾಗೇನೆ ನಮ್ಮ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮೇಲೆ, ಇಶಾ ಫೌಂಡೇಶನ್ ಮೇಲೆ, ತಿರುಪತಿಯ ಮೇಲೆ, ಹೀಗೆ ಇವತ್ತು ಧರ್ಮಸ್ಥಳ, ಹೀಗೆ ಇವುಗಳ ಮೇಲೆ ಅಪಪ್ರಚಾರವನ್ನ ಮಾಡುವಂತದ್ದು, ಶಂಕರ ಮಠದ ಮೇಲೆ ಇದೇ ರೀತಿ ಅಪಪ್ರಚಾರವನ್ನ ಮಾಡುವಂತ ಉರುಳಿಲ್ಲದ ವಿಚಾರವನ್ನ ಮಾಡ್ತಾ ಬಂದಿದ್ದಾರೆ. ಇದೆಲ್ಲ ವಿಚಾರಗಳು ಯಾವುದೇ ರೀತಿ ಉರುಳಿಲ್ಲ ಅಂತ ಹೇಳಿ ಆ ಕೇಸ್ಗಳು ಬಿದ್ದೋಗಿದ್ದಾವೆ. ಆದ್ರೂ ಸಹ ಅವ್ರು ಗೆದ್ದಿದ್ದಾರೆ. ಏನ್ ಗೊತ್ತಾ, ಅವರ ಮನಸ್ಥಿತಿ ಇರುವಂತ ಉದ್ದೇಶ ಇರೋದು ಇಷ್ಟೇ, ಹಿಂದೂಗಳ ಭಾವನೆಯನ್ನ ಒಡಬೇಕು, ಅವರ ಶ್ರದ್ಧೆ ಭಕ್ತಿ, ಹಿಂದೂ ದೇವಾಲಯಗಳ ಬಗ್ಗೆ ಇರುವಂತಹ ಭಕ್ತಿಯನ್ನ ಒಡಬೇಕು, ಅವರಲ್ಲಿ ಹಿಂದೂ ದೇವರ ಬಗ್ಗೆ ಇರುವಂತಹ ನಂಬಿಕೆಯನ್ನ ಹಾಳು ಮಾಡ್ಬೇಕು ಅನ್ನೋ ಉದ್ದೇಶ ಅಷ್ಟೇ ಅವರು ಗೆದ್ದಿದ್ದಾರೆ. ಈ ದಿನ ಧರ್ಮಸ್ಥಳದ ವಿಚಾರದಲ್ಲೂ ಆಗ್ತಾ ಇರೋದು ಅಷ್ಟೇ, ಹಿಂದೂಗಳ ಶ್ರದ್ಧಾ ಕೇಂದ್ರದ ಮೇಲೆ, ಹಿಂದೂಗಳ ಭಾವನೆಯ ಮೇಲೆ ಪ್ರಹಾರವನ್ನ ಮಾಡುವ, ಅಪಪ್ರಚಾರವನ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಾಗ್ತಾ ಇದೆ. ಅದಕ್ಕೆ ನಾವ್ ಎಂದಿಗೂ ಸಹ ಅವಕಾಶ ಮಾಡ್ಕೊಡೋದಿಲ್ಲ. ಯಾಕೆ ನೀವು ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ? ಯಾಕೆ ಯಾಕೆ ವೀರೇಂದ್ರ ಹೆಗ್ಗಡೆ ಅವರು ಇಡೀ ಸಮಾಜವನ್ನ ಕಟ್ಟುವಂತಹ, ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಬೆಳೆಸುವಂತಹ, ವೃದ್ಧಿ ಮಾಡುವಂತಹ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದಾರಲ್ಲ, ಅದಕ್ಕ ಧರ್ಮಾಂತರನ್ನ ದೂರ ಇಡ್ತಾ ಇದಾರಲ್ಲ, ಅದಕ್ಕ ಮತಾಂತರತೆಯನ್ನ ತಡಿತಾ ಇದಾರಲ್ಲ, ಅದಕ್ಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂತ ಒಂದು ಸಂಸ್ಥೆಯನ್ನ ಇಟ್ಕೊಂಡು ಅನೇಕ ಅಂಗವಿಕಲರಿಗೆ, ವೃದ್ಧರಿಗೆ ವೃದ್ಧಾಪ್ಯ ವೇತನವನ್ನ ನೀಡ್ತಾ ಇದ್ದಾರೆ, ಅಂಗವಿಕಲ ವೇತನವನ್ನ ನೀಡ್ತಾ ಇದ್ದಾರೆ. ಕೆರೆಗಳ ಜೀರ್ಣೋದ್ಧಾರ, ದೇವಸ್ಥಾನಗಳ ಜೀರ್ಣೋದ್ಧಾರ, ಹೊಂಡ ಕೆರೆಗಳನ್ನ ನಿರ್ಮಾಣ ಮಾಡುವಂತದ್ದು, ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಜೀವನವನ್ನ ಮಾಡ್ಕೊಳ್ಳೋಕೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನ ನೀಡಿ, ಅವರಿಗೆ ತರಬೇತಿಯನ್ನ ನೀಡಿ, ಅವರಿಗೆ ಸಾಲ ಸೌಲಭ್ಯವನ್ನ ನೀಡ್ತಾ ಇದ್ದಾರೆ. ಅದಕ್ಕೆ ನೀವು ಅಪಪ್ರಚಾರ ಮಾಡ್ತಾ ಇರೋದು. ಅದಷ್ಟೇ ಅಲ್ಲ, ಪ್ರತಿ ಹಳ್ಳಿಗಳಲ್ಲೂ ದೇವಸ್ಥಾನ ನಿರ್ಮಾಣಕ್ಕೆ ಸಹಾಯಧನವನ್ನ ಮಾಡ್ತಾ ಇದ್ದಾರೆ.
ಸನಾತನ ಧರ್ಮದ ಪ್ರತೀಕವಾಗಿ ಇವತ್ತು ಮಹೇಶ್ವರ ಮಂಜುನಾಥ ಸ್ವಾಮಿ ಧರ್ಮಸ್ಥಳದಲ್ಲಿ ನೆಲೆಸಿರ್ತಕ್ಕಂಥ ಈ ಸಾವಿರಾರು ವರ್ಷಗಳ ಇತಿಹಾಸಕ್ಕೆ ಒಂದು ಧಕ್ಕೆಯನ್ನ, ಭಕ್ತರಿಗೆ, ಭಕ್ತರ ಮನಸ್ಸಿಗೆ ಘಾಸಿಯಾಗುವಂತ ನಿಟ್ಟಿನಲ್ಲಿ ಕೆಲವೊಂದು ಸಂಘಟನೆಗಳ ಬೆಂಬಲದಿಂದ, ಕೆಲವೊಂದು ವ್ಯಕ್ತಿಗಳ, ಒಂದ್ ನಿಮಿಷ ಆಮೇಲೆ ಮಾತಾಡ, ಪಿತೂರಿಯಿಂದ ಇವತ್ತು ಇಡೀ ಪ್ರಪಂಚಕ್ಕೆ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿಗಳಾಗಿ ಇಡೀ ವಿಶ್ವಕ್ಕೆ ಸಾರುವಂತ ಸಾರ್ವಜನಿಕ ಸೇವೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಈ ಧರ್ಮವನ್ನ ಒಡೆಯಲಿಕ್ಕೆ, ಹಿಂದೂ ಧರ್ಮವನ್ನ ಒಡೆಯಲಿಕ್ಕೆ ಏನೆಲ್ಲ ಷಡ್ಯಂತ್ರಗಳು ನಡೀತಾ ಇದ್ದಾವೆ ಈ ಭೂಮಿ ಮೇಲೆ. ಆದ್ರೆ ಇದನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಒಂದು ಗಟ್ಟಿ ಬೇರಿನ ಧರ್ಮ ಇದು. ವಿಶ್ವಕ್ಕೆ ವಿಶ್ವ ಗುರುವಾಗುವಂತ ಹಿಂದೂ ಧರ್ಮದ ಸಂಕೇತವಾಗಿರ್ತಕ್ಕಂಥ ಗುಡಿ ಗುಂಡಾರಗಳನ್ನ, ದೇವಸ್ಥಾನಗಳನ್ನ, ಧಾರ್ಮಿಕ ಕ್ಷೇತ್ರಗಳನ್ನ, ಮಠಗಳನ್ನ ಟಾರ್ಗೆಟ್ ಮಾಡಿಕೊಂಡು ಇವತ್ತೊಂದಿಷ್ಟು ಸಂಘಟನೆಗಳು ನಮ್ಮವರನ್ನೇ ಕೆಲವರನ್ನ ಬಳಸ್ಕೊಂಡು ಭಕ್ತರ ಮನಸ್ಸಿಗೆ ನಂಬಿಕೆಯನ್ನಿಟ್ಟಿದ್ದಾರೆ. ಆ ನಂಬಿಕೆಯನ್ನ ಒಡೆದ್ರೆ ಈ ಧರ್ಮವನ್ನ ಒಡಿಬಹುದು ಅನ್ನುವಂತ ಕುತಂತ್ರದಿಂದ, ಪಿತೂರಿಯಿಂದ ಇಂಥ ಒಂದು ಷಡ್ಯಂತ್ರವನ್ನ ಕೆಲವು ವ್ಯಕ್ತಿಗಳನ್ನ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಬಂಧುಗಳೇ. ಇವತ್ತು ಸರ್ಕಾರ SIT special investigation team ಅನ್ನ ರಚನೆ ಮಾಡಿ ಇವತ್ತು ಆಯ್ತು, ನಿಮ್ಮ ಏನು ಹವಾಲಿದೆ, ನಿಮ್ಮ ಕೇಸ್ ಏನಿದೆ, ನಿಮ್ಮ ಕಂಪ್ಲೇಂಟ್ ಏನಿದೆ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಆ ಮಸುಕುಧಾರಿ ವ್ಯಕ್ತಿಯ ಆಧಾರದ ಮೇಲೆ ಸುಮಾರು 10-15 ಜಾಗಗಳಿಗೆ ನಾವು ಟಿವಿನಲ್ಲಿ ಎಲ್ಲರೂ ನೋಡ್ತಾ ಇದ್ದೇವೆ. 10-15 ಜಾಗಗಳಿಗೆ ಹೋಗಿ ತಲೆ ಬುರುಡೆ ಇದೆ, ಅವ್ರನ್ನ ಹೆಣ ಊತಾಕಿದ್ದೀವಿ, ಅವ್ರನ್ನ ಊತಾಕಿದೀವಿ, ಅವ್ರು ಮರ್ಡರ್ ಮಾಡಿದ್ರು ಅಂತ ಹೇಳೋದನ್ನ ನೋಡ್ತಾನೇ ಇದ್ವಿ. ಆದ್ರೆ ಅದು ಬರೀ ಬುರುಡೆ ಆಗಿದೆ, ತಲೆ ಬುರುಡೆ, ವ್ಯಕ್ತಿಗಳ ಬುರುಡೆ ಅಲ್ಲ, ಮಹಿಳೆಯರ ಬುರುಡೆ ಅಲ್ಲ, ಇದು ಸುಳ್ಳು ತಲೆ ಬುರುಡೆ ಆಗಿದೆ. ಇದರ ಮುಖಾಂತರ ಇವರು ಇವತ್ತು SIT ತನಿಖೆಯನ್ನ ನಿಲ್ಲಿಸಬೇಕು, ಮಧ್ಯಂತರ ವರದಿಯನ್ನ ಕೊಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹೋರಾಟವನ್ನ ಪ್ರಾರಂಭ ಮಾಡಿದಂದಿಂದಲೂ ಕೂಡ ಇವತ್ತು ಇಡೀ ರಾಜ್ಯದ ಬಹುಸಂಖ್ಯಾತ ಜನಾಂಗದ ಏನು ಉತ್ತರ ಕರ್ನಾಟಕದಿಂದ ಹಿಡಿದು ನಮ್ಮ ಕಾಶ್ಮೀರದವರೆಗೂ, ಮದುರೈವರೆಗೂ, ತಮಿಳುನಾಡಿನ ಏನು ಈ ಭಾಗದ ಆಂಧ್ರ ಮತ್ತು ಕೇರಳದಿಂದ ಬರ್ತಕ್ಕಂತ ಲಕ್ಷಾಂತರ ಏನು ಮಂಜುನಾಥೇಶ್ವರ ಜಾತ್ಯತೀತವಾದಂತ ಒಂದು ದೇವರು, ಯಾವುದೇ ಜಾತಿಗೆ ಸೀಮಿತವಾದಂತ ದೇವಸ್ಥಾನ ಅಲ್ಲ. ಅಂತ ದೇವಸ್ಥಾನಕ್ಕೆ ಎಲ್ಲಾದ್ರೂ ಬುಡಕ್ಕೆ ಬೆಂಕಿ ಇಟ್ರೆ ಈ ಧರ್ಮವನ್ನ ಒಡಿಬಹುದು, ನಂಬಿಕೆಯನ್ನ ಒಡೆದ್ರೆ ಅಂತೇಳಿ ಪಿತೂರಿಯನ್ನ ಮಾಡದಂತದ್ದನ್ನು ನೋಡಿದ್ದೇವೆ. ಇವತ್ತು ನಮ್ಮ ಆಗ್ರಹ ಇಷ್ಟೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ದೇಶದ ಬಹುಸಂಖ್ಯಾತರ ಧರ್ಮದ ರಕ್ಷಣೆಗೆ ವಿಶೇಷವಾಗಿ ರಾಜಕೀಯವನ್ನ ಮೀರಿ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೋಡಿ ಹೊಸದುರ್ಗದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಆಗಮಿಸಿದ್ದಾರೆ, ತಾಲೂಕು ಅಧ್ಯಕ್ಷರಿದ್ದಾರೆ ಕುಮಾರಸ್ವಾಮಿ ಅವರು, ಅಣ್ಣಪ್ಪನವರು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು ಇವತ್ತು ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ನೂರಾರು ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಮಹಿಳಾ ಸಂಘಟನೆಗಳು ಇನ್ನು ಸಾವಿರಾರು ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಬಹುಶಃ ನಾಳೆ 1ನೇ ತಾರೀಕು ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ, ನಮ್ಮ ಪಕ್ಷದ ಕರೆ ಮೇರೆಗೆ ಸುಮಾರು 1000 ಒಂದು ಪ್ರತಿ ಜಿಲ್ಲೆಯಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆ ಧರ್ಮಸ್ಥಳ ಕ್ಷೇತ್ರದ ರಕ್ಷಣೆಗೆ ನಿಲ್ಲುವಂತ ಕಾಯಕವನ್ನ ನಾಳೆ 1ನೇ ತಾರೀಕು ನಾವು ಮಾಡೋರಿದ್ದೇವೆ, ಅಲ್ಲೂ ಕೂಡ ಹೋಗೋರಿದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ಅಂತ ಒಂದು SIT ತನಿಖೆ ಇವತ್ತು ಎಲ್ಲ ಒಂದ್ ಕಡೆ ಯಾವುದೋ ಕುತಂತ್ರದಿಂದ ಈ ರಾಜ್ಯ ಸರ್ಕಾರ ಬರೀ ಕಣ್ಣೊರೆಸುವ ತಂತ್ರವನ್ನ ಮಾಡ್ತಾ ಇದೆ. ಯಾವುದೇ ರೀತಿಯಾದಂತ ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ತಂದಿರತಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ಶಿಕ್ಷೆಯನ್ನ ಕೊಡೋದ್ರಲ್ಲಿ ವಿಫಲ ಆಗಿದೆ. ಇವತ್ತು ಸರ್ಕಾರದ ಹೊಣೆ, ನೇರವಾಗಿ ಸರ್ಕಾರದ ಹೊಣೆ ಇದೆ ಇದ್ರ ಮೇಲೆ. ಅವರು ನಾವೇನು ದೇವಸ್ಥಾನಕ್ಕೆ ವಿರೋಧಿಗಳಲ್ಲ, ಚಾಮುಂಡಿ ಬೆಟ್ಟ ನಿಮ್ದೊಂದೇ ಹಿಂದೂ ಧರ್ಮಕ್ಕೆ ಸೇರಿಲ್ಲ ಅಂತ ಹೇಳ್ತಾರೆ. ಹೌದು ಸ್ವಾಮಿ, ನಮ್ಮನ್ನ ಯಾರು ಮಸೀದಿಗೆ ನಮ್ಮನ್ನ ಯಾರು ಕರಿತಾ ಇಲ್ವಲ್ಲ ನಮಾಜ್ ಮಾಡ್ಲಿಕ್ಕೆ, ಚರ್ಚ್ಗಳಿಗೆ ನಮ್ಮನ್ನ ಯಾರು ಕರಿತಾ ಇಲ್ವಲ್ಲ. ನಮಗೂ ಅಭಿಮಾನ ಇದೆ, ನಮಗೂ ಅವ್ರ ಮೇಲೆ ಭಕ್ತಿ ಇದೆ ಧರ್ಮದ ಮೇಲೆ. ಆದ್ರೆ ಚರ್ಚ್ಗಳಿಗೆ ನಮ್ಮನ್ನೇನು ಪ್ರಾರ್ಥನೆಗೆ ಕರಿತಾ ಇಲ್ಲ. ನಾವು ದೇವಸ್ಥಾನಕ್ಕೆ ಯಾರನ್ನು ಬರಬೇಡಿ ಅಂತ ಹೇಳಿಲ್ಲ. ಆದ್ರೆ ನೀವು ಕಾಂಗ್ರೆಸ್ ಸರ್ಕಾರದವರು ನಿಮ್ದೊಂದೇ ಧರ್ಮಕ್ಕೆ ಸೇರಿಲ್ಲ ಅಂತ ಹೇಳ್ತೀರಾ. ಆದ್ರೆ ಯಾವ ಧರ್ಮದ ತಳಹದಿನಲ್ಲಿ ದೇವಸ್ಥಾನಗಳು ನಿಂತಿದೆ? ಹಿಂದೂ ಧರ್ಮದ ತಳಹದಿ ಮೇಲೆ ದೇವಸ್ಥಾನಗಳು ನಿಂತಿರ್ತಕ್ಕಂಥದ್ದು. ಇದು ಸಾರಿ ಸಾರಿ ಸನಾತನ ಸಾವಿರಾರು ವರ್ಷಗಳಿಂದ ನಮ್ಮ ಜನ ಹೇಳ್ಕೊಂಡು ಬಂದಿರ್ತಕ್ಕಂಥದ್ದು. ಇದಕ್ಕೆ ಇಂಥ ರೀತಿಯಾದಂತ ನೀವು ರಾಜಕಾರಣಕ್ಕೋಸ್ಕರ, ಮತ ಬ್ಯಾಂಕಿಗೋಸ್ಕರ ಈ ರೀತಿಯಾದಂತ ಹೇಳಿಕೆಯನ್ನ, ನೀಚಗೇಡಿ ಹೇಳಿಕೆ ಕೊಡ್ತಿರ್ತಕ್ಕಂಥದ್ದು ಇವತ್ತು ನಿಮ್ಗೆ ಧಿಕ್ಕಾರವನ್ನ ಹಾಕ್ಬೇಕಾಗಿದೆ. ಇವತ್ತು ನಾಳೆ ಧರ್ಮಸ್ಥಳಕ್ಕೆ ಈಗಾಗಲೇ ನೀವು ಮಾಡಿರ್ತಕ್ಕಂಥದ್ದು ಎಷ್ಟೋ ಜನ ಮಂಗಳೂರಿನ ಭಾಗದಲ್ಲಿ ಏನೋ ನಡೆದಿದೆ, ಏನೋ ಆಗಿದೆ ಮಾಧ್ಯಮಗಳ ಮುಖಾಂತರ. ಮಾಧ್ಯಮಗಳಿಗೂ ಕೂಡ ನಾವು ಒಂದು ಕಿವಿ ಮಾತನ್ನ ಮನವಿಯನ್ನ ಮಾಡ್ಕೋಬೇಕಾಗಿದೆ. ಇವತ್ತು ಮಾಧ್ಯಮಗಳು ಇವತ್ತು ಯಾವ್ದು ಸರಿ ಯಾವ್ದು ತಪ್ಪು ಹೇಳ್ತೇವೆ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಆಗಿರ್ತಕ್ಕಂಥದ್ದು ಅನ್ಯಾಯ ಯಾರಿಗೆ ಅಂದ್ರೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ಮೇಲೆ ಇಟ್ಟಂತ ನಂಬಿಕೆಗೆ ದ್ರೋಹ ಆಗಿದೆ.
ಕ್ಷೇತ್ರದ ರಕ್ಷಣೆ ಯಾರ ಹೊಣೆ? ಹರ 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 ಹರ, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ, ಈ ಧರ್ಮದ ರಕ್ಷಣೆ ಯಾರ ಹೊಣೆ? ಈ ಕ್ಷೇತ್ರದ ರಕ್ಷಣೆ ಯಾರ ಹೊಣೆ? ನಮ್ಮನ್ನೆಲ್ಲರಿಗೂ ಕುರಿತು ಭಾಜಪದ ತಾಲೂಕು ಅಧ್ಯಕ್ಷರಾದ ಅಣ್ಣಪ್ಪ ಸ್ವಾಮಿ ಅವರು ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರೇ, ಎಲ್ಲ ಸಂಘದ ಮಹಿಳೆಯರೇ, ನಮ್ಮ ಅಕ್ಕ ತಂಗಿಯರೇ, ಭಾಜಪದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಧರ್ಮಸ್ಥಳದ ವಿರುದ್ಧ ಏನ್ ಷಡ್ಯಂತ್ರ ನಡೀತಾ ಇದೆ, ಈ ಷಡ್ಯಂತ್ರದ ವಿರುದ್ಧ ನಾವು ಹೊಸದುರ್ಗ-ತಾಲ್ಲೂಕು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವಿವತ್ತು ತಹಸೀಲ್ದಾರ್ಗೆ ಮನವಿ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ನಾವು ಜಿಲ್ಲಾದ್ಯಂತ ಪ್ರತಿಭಟನೆಯನ್ನು ಮಾಡಿದ್ದೀವಿ ಭಾರತೀಯ ಜನತಾ ಪಾರ್ಟಿಯಿಂದ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಳಚರರು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆಯಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಈ ಮನವಿಯನ್ನ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ತಲುಪಿಸ್ತಾ ಇದ್ದು, ಇದನ್ನ ಸ್ವೀಕಾರ ಮಾಡಿ ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತೇಳಿ ನಾನು ತಮ್ಮೆಲ್ಲರ ಪರವಾಗಿ ಕೋರ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ, ಧರ್ಮ ವಿರೋಧಿ ಶಕ್ತಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಧರ್ಮ ವಿರೋಧಿ ಶಕ್ತಿಗಳಿಗೆ, ನಮ್ಮ ಹೋರಾಟಕ್ಕೆ, ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಭಾರತ್ ಮಾತಾ ಕಿ. ನಮ್ಮನ್ನೆಲ್ಲ ಕುರಿತು ತಹಸೀಲ್ದಾರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಧರ್ಮ ಕ್ಷೇತ್ರ ಧರ್ಮಸ್ಥಳದ ಹೆಸರಿನಲ್ಲಿ ಅಪಪ್ರಚಾರ ನಡೀತಿರೋ ಬಗ್ಗೆ ಏನು ನಿಮ್ಮ ಅನಿಸಿಕೆಗಳು ಮತ್ತೆ ಕೆಲವೊಂದು ನಿಮ್ಮ ಬೇಡಿಕೆಗಳನ್ನು ಕುರಿತು ಮನವಿ ಸಲ್ಲಿಸಿದ್ದೀರಿ. ಈ ಮನವಿನ ಇವತ್ತೇನೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಲು ನಾನು ಕ್ರಮ ತಗೋತೀನಿ ಅಂತ ಹೇಳಕ್ ಇಷ್ಟಪಡ್ತೇನೆ. Thank you.
GVTV, ಇದು ನಿಮ್ಮ ಧ್ವನಿ.